Nayana Bhargava news ಮುಖ್ಯಾಂಶಗಳು. ಶಾರದಾ ಶಾಲೆಯ ಸಾಧಕ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬೇಡಿ, ಉತ್ತಮ ಸಂಸ್ಕಾರವನ್ನ ನೀಡಿ, ಶಾಸಕ ವಿಜಯಾನಂದ ಕಾಶಪ್ಪನವರ್. ವಾರ್ತೆಗಳ ವಿವರ. ಪಾಲಕರು ತಮ್ಮ ಮಕ್ಕಳ ಕೈಯಲ್ಲಿ ಮೊಬೈಲ್ ನೀಡಬಾರದು. ಈ ಮೊಬೈಲ್ನಿಂದಾಗಿ ಇಂದಿನ ಯುವ ಪೀಳಿಗೆಯಲ್ಲಿ ಕಲೆಗೆ ಬೆಲೆ ಇಲ್ಲ, ಸಾಹಿತ್ಯ, ಕಲೆ, ಸಂಸ್ಕೃತಿಗಳ ಚಿಂತನೆ ಇಲ್ಲವೆಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ, ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರು ಹೇಳಿದರು. ಅವರು ಬುಧವಾರ ಪಟ್ಟಣದ ಶಾಂತೇಶ್ವರ ಶಿಕ್ಷಣ ಸಂಸ್ಥೆಯ ಶಾರದಾ ವಿದ್ಯಾಮಂದಿರದಲ್ಲಿ ವ್ಯಾಸಂಗ ಮಾಡಿ ಇಂದು ಉನ್ನತ ಹುದ್ದೆಯನ್ನ ಅಲಂಕರಿಸಿರುವ ಹಿರಿಯ ವಿದ್ಯಾರ್ಥಿಗಳಿಗೆ ದಿವಂಗತ ದಿವಂಗತ ಭೋಜರಾಜ್ ಬಿರಾದಾರ್ ಅವರ ದ್ವಿತೀಯ ಪುಣ್ಯ ಸ್ಮರಣೆ ಸ್ಮರಣಾರ್ಥ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜೀವಂತವಿದ್ದಾಗ ಹೆತ್ತವರನ್ನ ವೃದ್ಧಾಶ್ರಮಕ್ಕೆ ಸೇರಿಸುವ ಮಕ್ಕಳ ಮಧ್ಯೆ ದಿವಂಗತ ಭೋಜರಾಜ್ ಬಿರಾದರ್ ಅವರ ಪುತ್ರರು ಅಗಲಿದ ತಮ್ಮ ತಂದೆಯ ಸ್ಮರಣಾರ್ಥ ತಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತು ಉನ್ನತ ಹುದ್ದೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡುತ್ತಿರುವುದು ಅಖಂಡ ವಿಜಯಪುರ ಜಿಲ್ಲೆಗೆ ಮಾದರಿಯ ಕಾರ್ಯವಾಗಿದೆ. ಈ ಸಂಸ್ಥೆ ಮಕ್ಕಳಲ್ಲಿ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಸಂಸ್ಕೃತಿ ಕಲಿಸುವ ಸಂಸ್ಥೆಯಾಗಬೇಕು ಎಂದರು.
ಭೋಜರಾಜ್ ಬಿರಾದರವರನ್ನ ನಾವು ಕಾಣುವಂತ ಇವತ್ತು ದಿನ ನಮಗಾಗಿದೆ. ಯಾಕಂದ್ರೆ ದ್ವಿತೀಯ ವರ್ಷದ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ವಿಶೇಷವಾಗಿ ನಮ್ಮ ಅನೇಕ ಜನ ಹಿರಿಯರು ಪ್ರಾಸ್ತಾವಿಕವಾಗಿ ಮಾತನಾಡಂತ ಪಾಟೀಲ್ ಅವರು, ನಮ್ಮ ಇನ್ನ ಉಳಿದಂತ ಎಲ್ಲ ನಮ್ಮ ವಿಜಯಕರ್ ಅವರು, ಹಿರಿಯರು ಬಹಳಷ್ಟು ಅನುಭವದ ನುಡಿಗಳನ್ನು ಹೇಳಿದರು. ಅವರ ಒಡನಾಟ, ಅವರ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ, ಅದರಲ್ಲಿ ಅವರ ಕುಟುಂಬದ ಸದಸ್ಯರ ಬಗ್ಗೆ ನಮ್ಮ ಕಾಮರಾಜ್ ಬಿರಾದರ್ ಅವರು ಇರ್ಬೋದು, ಅವರ ಗೆಳೆಯರಾದಂಥ ನಮ್ಮ ಅಂಬರೀಶ್ ಗುಳಿಯವರು, ಅನೇಕ ಜನ ಯಾವತ್ತೂ ಅವರ ತಂದೆಯವರ ಹಾದಿಯಲ್ಲಿ ನಡೆದು ಅವರ ತಂದೆಯವರ ಅವರಿಗೆ ಗೌರವ ಕೊಡೋದ್ರ ಜೊತೆಗೆ ಇವತ್ತು ಅವರ ಶ್ರದ್ಧಾಂಜಲಿಯನ್ನ, ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನ ಸಾರ್ವಜನಿಕರಾಗಿ ಅವರ ಒಡನಾಡಿಗಳ ಜೊತೆಗೆ ಹಂಚಿಕೊಳ್ಳುವಂಥದ್ದು ಇದೆಯಲ್ಲ, ಇವತ್ತು ಆ ಮಕ್ಕಳು, ಅವರು ಪಡೆದಂತ ಅವರ ಕುಟುಂಬ, ಇವತ್ತು ಅವರು ಬಹಳ ಪುಣ್ಯವಂತರು, ಭಾಗ್ಯವಂತರು ಅನ್ನೋದನ್ನು ಕೂಡ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನಮ್ಮ ದೇಶದಲ್ಲಿ ನೋಡ್ತೀವಿ ನಾವು, ಜೀವಂತ ಇದ್ದಂತ ತಂದೆ ತಾಯಿಯನ್ನೇ ಸರಿಯಾಗಿ ನೋಡ್ಕೊಳ್ಳಾರ್ದಂತ ಮಕ್ಕಳನ್ನು ನಾವು ಕಾಣ್ತೀವಿ. ಅನೇಕ ಜನರನ್ನು ವೃದ್ಧಾತ್ಮ ವೃದ್ಧಾಶ್ರಮದ ಆಶ್ರಮಕ್ಕೆ ಹೋಗಿ ಬಿಟ್ಟು ಬರುವಂತ ಮಕ್ಕಳು ಕೂಡ ಇವತ್ತು ನಮ್ಮ ದೇಶದಲ್ಲಿದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಅವರ ಲಿಂಗಾಯಕ ಆದರೂ ಕೂಡ ಇವತ್ತು ಅವರ ಸ್ಮರಣೆ ಮಾಡುವಂಥದ್ದು ಏನಿದೆ, ಅವರು ನಿಜವಾಗಲೂ ಅವರು ಭಾಗ್ಯವಂತರು, ಪುಣ್ಯವಂತರು ಅನ್ನೋದನ್ನ ನಾವು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಕಾರವೇ ಇದು, ನಮ್ಮ ಭಾರತ ದೇಶದ ಸಂಸ್ಕಾರ ಇದು. ವಿಶೇಷವಾಗಿ ನಾವು ಕರ್ನಾಟಕಕ್ಕೆ ಬಂದ್ರೆ ನಾವು ಒಂದು ಕಡೆ ಅಣ್ಣ ಬಸವಣ್ಣನವರನ್ನ ನಾವು ಒಪ್ಕೊಳ್ತೀವಿ, ಇನ್ನೊಂದು ಕಡೆ ಹಲವಾರು ವಿವಿಧತೆಯಲ್ಲಿ ಕೂಡ ನಾವು ಏಕತೆಯನ್ನು ಕಂಡುಕೊಂಡು, ಯಾಕಂದ್ರೆ ಈ ಸಂಸ್ಥೆಯನ್ನ ಶಾರದಾ ದೇವಿಯ ಒಂದು ಹೆಸರಿನಲ್ಲಿ ಸಂಸ್ಥೆಯನ್ನ ನಮ್ಮ ಗುರುಗಳು ಇದ್ದಾರೆ ಹೇಳ್ತಾರೆ, ಯಾವುದೇ ಮಗುಗೆ ಶಾಲೆಗೆ ಸೇರಿಸುವ ಪೂರ್ವದಲ್ಲಿ ಪ್ರಥಮವಾಗಿ ಆ ಮಗುಗೆ ಬರೆಸುವಂತದ್ದು ಏನು ಅಂದ್ರೆ ಶಾರದಾ ದೇವಿ ಅಂತ ಹೇಳಿ ನಾವೆಲ್ಲರೂ ಅವರನ್ನ ಪ್ರಾರಂಭಕ್ಕೆ ನಾವು ಮಕ್ಕಳ ಕೈಲಿ ಬರೆಸುವಂತ ಕೆಲಸ ಮಾಡ್ತೀವಿ. ಅಂದ್ರೆ ಶಾರದಾ ಅಂದ್ರೆ ಆ ಶ್ರದ್ಧೆ, ಆ ದೇವಿಯ ಆರಾಧನೆಯನ್ನು ಮಾಡಿಕೊಂಡು ನಾವು ಇವತ್ತೇನೋ ಆ ಸಂಸ್ಥೆ, ವಿದ್ಯಾ ಸಂಸ್ಥೆಯನ್ನ ಇವತ್ತು ತಾವು ಕಟ್ಟಿದ್ದೀರಿ. ಅದು ನಮ್ಮ ಭೋಜರಾಜ್ ಅವರು ಈ ಒಂದು ಸಂಸ್ಥೆಯನ್ನು ಕಟ್ಟಿ ಅನೇಕ ಮಕ್ಕಳು ನೋಡಿದೀವಿ, M B B S, engineering ಇವತ್ತು ವಿದ್ಯಾ ಪಡೆದು ಇವತ್ತು ನಮ್ಮ ತಾಲೂಕಿಗೆ, ಅದು ವಿಶೇಷವಾಗಿ ನಮ್ಮ ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ ಅಂದ್ರೆ ನಾನು ಕೂಡ ವಿಜಯಪುರ ಜಿಲ್ಲೆದವನೇ, ಅಖಂಡ ಜಿಲ್ಲೆದವನೇ. ಆದ ಕಾರಣ ನಮ್ಮ ಜಿಲ್ಲೆಗೆ ಇವತ್ತು ಹೆಸರು ತರುವಂತಹ ವಿದ್ಯಾರ್ಥಿಗಳು, ಈ ಸಂಸ್ಥೆಗೆ ಘನತೆ ಗೌರವವನ್ನು ಹೆಚ್ಚುವಂತಹ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ಹೊರಹೊಮ್ಮುತ್ತಾ ಇದ್ದಾರೆ ಅಂದ್ರೆ ಅದು ನಿಜವಾಗಲೂ ಇವತ್ತು ನಿಜವಾಗಲೂ ದ್ವಿತೀಯ ವರ್ಷ ಆದ್ರೂ ಕೂಡ ಭೋಜರಾಜ್ ಅವರ ಆತ್ಮಕ್ಕೆ ಇವತ್ತು ನಿಜವಾಗಲೂ ಶಾಂತಿಯನ್ನು ದೊರಕುವಂತ ಕೆಲಸ ಅವರ ಕುಟುಂಬದ ಸದಸ್ಯರು ಮಾಡಿದ್ದಾರೆ ಅನ್ನೋದನ್ನ ನಾವು ಇವತ್ತು ಬಹಳ ಸ್ಪಷ್ಟವಾಗಿ ಒಪ್ಪಿಕೊಳ್ಳೋದು. ನಾವು ನಮ್ಮ ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತ ನಿಟ್ಟಿನಲ್ಲಿ ನಮ್ಮೆಲ್ಲರ ಪಾತ್ರ ಬಹಳಷ್ಟು ಅವಶ್ಯಕತೆ ಇದೆ. ಯಾಕಂದ್ರೆ ಇತ್ತೀಚೆಗೆ ಏನ್ ನೋಡ್ತಾ ಇದೀವಿ ಅಂದ್ರೆ ಸಮಾಜದಲ್ಲಿ ಬದಲಾವಣೆಗಳು, ಈ ಧರ್ಮ, ಜಾತಿ, ವಿವಿಧತೆ ಅನ್ನೋದನ್ನ. ಆದ್ರೆ ಈ ಸಂಸ್ಥೆಯನ್ನು ಕಟ್ಟುವಂತ ಸಂದರ್ಭದಲ್ಲಿ ನಮ್ಮ ವಿಜಯಕರ್ ಅವರು ಹೇಳಿದ್ರಲ್ಲ, ಯಾವುದೇ ಭೇದ ಭಾವವನ್ನ ನೋಡದೆ ಎಲ್ಲ ಮಕ್ಕಳಿಗೆ ಒಂದೇ ಗುರಿ, ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನ ಸಿಗಬೇಕು ಅಂತೇಳಿ ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಅವರು ಸನ್ಮಾನ್ಯ ದಿವಂಗತ ಭೋಜರಾಜ್ ಅವರು ಏನಿವತ್ತು ಸಂಕಲ್ಪ ಇಟ್ಟುಕೊಂಡು ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರ ಕುಟುಂಬ ಪರಿವಾರದವರು ಇರ್ಬೋದು, ಅವರ ಒಡನಾಡಿಗಳು ಆ ಒಂದು ತತ್ವ ಸಿದ್ಧಾಂತವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಇವತ್ತು ಮಾಡಬೇಕು ಅನ್ನೋದನ್ನು ಕೂಡ ತಾವು ಮರಿಬಾರ್ದು. ಮಕ್ಕಳ ಕೈಲಿ ನಾವು ಬಹಳಷ್ಟು ಜವಾಬ್ದಾರಿಯನ್ನು ಬಹಳ ಮುಂಚಿತವಾಗಿ ಮೊಬೈಲ್ ಕೊಡ್ತಾ ಇದ್ವಿ ನಾವು. ಯಾಕಂದ್ರೆ ನಮ್ಮ ಮಕ್ಕಳ ಕೈಯಲ್ಲಿ ನಾನು ಯಾಕೆ ಸಣ್ಣ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ನಾನು ನೋಡುವಂತ ನನ್ನ ಮಕ್ಕಳು ಹಿಡ್ಕೊಂಡು ನೋಡ್ತೀನಿ ನಾನು ಮನೆಯಾಗ. ಮನೆಯಾಗ ಏನಾಗಿದೆ ಇವತ್ತು? ಕಲೆ ಬಗ್ಗೆ ಗೌರವ ಇಲ್ಲ, ಸಂಸ್ಕೃತಿ ಇಲ್ಲ, ಸಾಹಿತಿಗಳು ಇಲ್ಲ. ಇವತ್ತು ಆ ಚಿಂತನೆಯನ್ನು ಮಾಡುವಂತ ಇವತ್ತು ಪರಿಸರವೇ ಇವತ್ತು ನಮಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಮಕ್ಕಳು ಅದ್ರ ಬಗ್ಗೆ ಚಿಂತನೆಯೇ ಇಲ್ಲ. ಇವತ್ತು ಏನಿದ್ರು ಟಿವಿ ಮಾಧ್ಯಮ, ಒಂದು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರಂದ್ರೆ ಮಗು ಅಳಾಕತ್ತಂದ್ರೆ ತಾಯಂದ್ರೆ ಫಸ್ಟ್ ಕೊಡೋದು ಅವ್ರ ಮೊಬೈಲ್. ಹೌದಲ್ರಿ ತಾಯಂದ್ರೆ? ಮಗು ಅಳಾಕತ್ತಂದ್ರೆ ಮೊದಲು ಮೊಬೈಲ್ ಕೊಟ್ಬಿಡ್ತಾರೆ ಅವ್ರ ಕೈ ಗಪ್ಪಾಗಲ್ಲ. ಹಿಂದೆ ನಮ್ಮ ಕಾಲ ಅದು ಇದ್ದಿದ್ದಿಲ್ಲ, ಟಿವಿ ಇದ್ದಿದ್ದಿಲ್ಲ, ಫೋನ್ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ ನಮ್ಮ ಕೈಯಾಗ. ಆ ಒಂದು ಕಾಲದಲ್ಲಿ ಇವತ್ತು ಇವರೆಲ್ಲ ಬೆಳೆದಾರ ಅಂತ ಹೇಳಿ ಈ ದೇಶ ಇಲ್ಲಿವರೆಗೆ ಈ ಸಂಸ್ಕಾರವನ್ನು ಉಳಿಸ್ಕೊಂಡು ಬಂದಿದೆ ಅನ್ನೋದನ್ನು ಕೂಡ ನಾವು ತಾವೆಲ್ಲ ತಾಯಂದ್ರು ಮರಿಬಾರ್ದು. ನಮ್ಮ ಮುಂದಿನ ಪೀಳಿಗೆ ಈ ಚಿಂತನೆ, ಸಂಸ್ಕಾರ ಅನ್ನೋದೇನು, ಕಲೆ ಅಂದ್ರೆ ಏನು, ಸಾಹಿತ್ಯ ಸಾಹಿತ್ಯ ಅಂದ್ರೆ ಏನು ಅನ್ನೋದನ್ನ ಇವತ್ತು ನಾವೆಲ್ಲ ಅವರಿಗೆ ಕಲಿಸುವಂತ ನಿಟ್ಟಿನಲ್ಲಿ ಈ ಒಂದು ವಿದ್ಯಾಸಂಸ್ಥೆ ಮುಂದೆ ಒರಿಬೇಕು.
ಸಿಎಂ ಸಿದ್ದರಾಮಯ್ಯನವರು ನನಗೆ ವೀರಶೈವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಜವಾಬ್ದಾರಿಯನ್ನ ನೀಡಿದ್ದಾರೆ. ನಾನು ಬಸವಣ್ಣನವರ ಚಿಂತನೆ ಜನತೆಗೆ ಮುಟ್ಟಿಸುವ ಕೆಲಸ ಮಾಡುವುದಾಗಿ ಈ ವೇಳೆ ಶಾಸಕ ವಿಜಯಾನಂದ ಕಾಶಪ್ಪನವರು ತಿಳಿಸಿದರು.
ಇವತ್ತು ಕರ್ನಾಟಕ ಸರ್ಕಾರ, ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಇವತ್ತು ನನಗೊಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಏನು ಒಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಕೂಡ ಇವತ್ತು ನನಗೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಬಹುತೇಕ ಅದರಲ್ಲಿ ಅನೇಕ ಇವತ್ತು ನಮ್ಮ ವೀರಶೈವ ಲಿಂಗಾಯತ ಒಳಪಂಗಡಗಳಿರುವಂತಹ ಒಳಪಂಗಡಗಳಿಗೆ ಅನೇಕ ಯೋಜನೆಗಳನ್ನ ಕೊಡುವಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಪ್ರಯತ್ನವನ್ನ ನಾವು ಇವತ್ತು ಸರ್ಕಾರದಿಂದ ಮಾಡ್ತಾ, ಬೆಳಕು, ಜೀವಜಲ ಎಲ್ಲ ಅಣ್ಣ ಬಸವಣ್ಣನವರ ಒಂದು ಪಾರಂಪರೆಯಲ್ಲೇ ಇವತ್ತು ಆ ಯೋಜನೆಗಳು ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ಖಂಡಿತವಾಗಿ ಈ ರಾಜ್ಯದಲ್ಲಿ ಹೊಸ ಚಿಂತನೆಯನ್ನ ಮಾಡಿ ಅದನ್ನ ಮಾಡುವಂತ ಕೆಲಸ ನಾನು ಬರೋ ದಿನಗಳಲ್ಲಿ ಮಾಡ್ತೀನಿ ಅನ್ನೋ ಒಂದು ಭರವಸೆಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡ್ತಾ, ಇವತ್ತೇನು ದಿವಂಗತ ಶ್ರೀ ಭೋಜರಾಜ್ ಬಿರಾದರ್ ಸಾಹೇಬ್ ಇವತ್ತು ಅವರನ್ನ ಎಷ್ಟು ನೆನೆದ್ರು ಕೂಡ ಕಡಿಮೆ. ನಮ್ಮ ಪಾಟೀಲ್ ಗುರುಗಳು ಹೇಳ್ತಾ ಇದ್ರು ಅವ್ರು ವರ್ಕ್ ಇನ್ಸ್ಪೆಕ್ಟರ್ ಅಂತ ಹೇಳಿ. ಇವತ್ತೇನಾದ್ರು ಇದ್ರೆ ಇದ್ದಿದ್ರೆ ಅವರು ಒಬ್ಬ ಎಕ್ಸಿಕ್ಯೂಟಿವ್ ಆಗಿ ರಿಟೈರ್ಡ್ ಆಗ್ತಿದ್ರು ಇವತ್ತಿನ ಕಾಲದಲ್ಲಿ. ಅಂತ ಒಂದು ಹುದ್ದೆ ಅದು. ಒಂದು ವರ್ಕ್ ಇನ್ಸ್ಪೆಕ್ಟರ್ ಅಂದ್ರೆ ಇಡೀ ತಾಲೂಕಕ್ಕೆ ಒಬ್ಬರೇ ಇರ್ತಿದ್ರು, ಒಬ್ಬರೇ, ಅವರೇ ಕಂಟ್ರೋಲ್ ಮಾಡೋದು ಅಂತ ಒಂದು ಹುದ್ದೆ. ಬಹುತೇಕ ಅವರು ಅನೇಕ ಜನರಿಗೆ ಇವತ್ತು ಎಲ್ಲ ಜಾತಿ ಜನಾಂಗದವರಿಗೂ ಕೂಡ ಸಹಾಯವನ್ನು ಮಾಡೋದ್ರ ಜೊತೆಗೆ ಅವ್ರಿಗೆ ಉದ್ಯೋಗವನ್ನು ಕಲ್ಪಿಸಿ ಮತ್ತು ಶಿಕ್ಷಣವನ್ನು ಕೊಡುವಂತ ಕೆಲಸ ಇವತ್ತು ಬಹಳ ಪುಣ್ಯದ ಕೆಲಸ ಇದು. ಯಾಕಂದ್ರೆ ಶಿಕ್ಷಣ ಕೊಡುವಂಥದ್ದು ಸರಳವಾದಂತ ಕೆಲಸ. ಕುಟುಂಬದವರು ಅದನ್ನು ಮುಂದುವರಿಸಿಕೊಂಡು ಇನ್ನೂ ಯಶಸ್ವಿ ಹಾದಿಯಲ್ಲಿ ಆ ಕುಟುಂಬ ಪರಿವಾರ ಸಾಗಲಿ ಅಂತ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಮಾತನಾಡಿದ ಲಿಂಗಾಯತ್ ಪಂಚಮಸಾಲಿ ಜಗದ್ಗುರು ಕೂಡಲ ಸಂಗಮ ಪೀಠದ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಮಾತನಾಡಿ, ದಿವಂಗತ ಭೋಜರಾಜ್ ಬಿರಾದಾರ್ ಅವರು ಮುದ್ದೇಬಿಹಾಳ ಪಟ್ಟಣದಲ್ಲಿ ಶಾರದಾ ಶಾಲೆ ಎಂಬ ಸಂಸ್ಕಾರಯುತ ಶಿಕ್ಷಣ ಸಂಸ್ಥೆ ಮಾಡಿದ್ದಾರೆ. ಒಂದು ಶಾಲೆ ನೂರು ದೇವಾಲಯಕ್ಕೆ ಸಮ. ಒಂದು ಶಾಲೆ ತೆರೆದರೆ ಸಾವಿರ ಜೈಲು ಮುಚ್ಚಿದಂತೆ. ಶಾಲೆ ಜೀವಂತ ದೇವಾಲಯ, ಶಿಕ್ಷಕರು ದೇವರು ಇದ್ದಂತೆ. ಕಳೆದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಆರಂಭವಾದ ಈ ಸಂಸ್ಥೆಯಲ್ಲಿ ಕಲಿತ ಮಕ್ಕಳು ಉನ್ನತ ಹುದ್ದೆಯಲ್ಲಿ ಇದ್ದಾರೆ. ಈ ಈ ಸಂಸ್ಥೆ ಹೆಮ್ಮರವಾಗಿದೆ. ಇದು ಸಿರಿವಂತರನ್ನ ಸಿರಿವಂತರನ್ನಾಗಿಸುವ ಶಾಲೆಯಲ್ಲ, ಬಡ ವಿದ್ಯಾರ್ಥಿಗಳನ್ನ ಶ್ರೀಮಂತರನ್ನಾಗಿಸುವ ಶಾಲೆಯಾಗಿದೆ. ದಿವಂಗತ ಭೋಜರಾಜ್ ಅವರ ಐದು ಮಕ್ಕಳು ತಂದೆ ಹಾಕಿದ ಸಂಪ್ರದಾಯದಲ್ಲಿ ನಡೆಯುತ್ತಿರುವುದು ಆದರ್ಶಪ್ರಾಯವಾಗಿದೆ ಎಂದರು.
ಮತ್ತು ಸಾವು ಸರ್ವೇ ಸಾಮಾನ್ಯ. ಹುಟ್ಟು ಅನ್ನುವಂಥದ್ದು ಅದು ಉಚಿತ, ಸಾವು ಅದು ಖಚಿತ ಅಂತ. ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿವಸ ವ್ಯಕ್ತಿ ಲಿಂಗೈಕ್ಯರಾಗಲೇಬೇಕು ಅಂತ. ಆ ಹುಟ್ಟು ಮತ್ತು ಸಾವಿನ ನಡುವೆ ನಾವೇನು ಸಾಧನೆ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ ಅಂತ. ಅದಕ್ಕೆ ಕೆಲವರು ಬದುಕಿದ್ದಾಗ ಮಾತ್ರ ದೊಡ್ಡವರಾಗ್ತಾರೆ, ಸತ್ತಾಗ ದೊಡ್ಡವರಾಗೋದಿಲ್ಲ. ಇನ್ನು ಕೆಲವರು ಸತ್ತಾಗ ದೊಡ್ಡವರಾಗ್ತಾರೆ, ಬದುಕಿದಾಗ ದೊಡ್ಡವರಾಗೋದಿಲ್ಲ. ಇನ್ನು ಕೆಲವರು ಬದುಕಿದ್ದಾಗೂ ದೊಡ್ಡವರಾಗೋದಿಲ್ಲ, ಸತ್ತಾಗ ದೊಡ್ಡವರಾಗೋದಿಲ್ಲ. ಈ ನಾಲ್ಕನೇ ವರ್ಗ ಐತೆ, ಅವರು ಬದುಕಿದ್ದಾಗೂ ದೊಡ್ಡವರಾಗಿರ್ತಾರೆ, ಲಿಂಗೈಕ್ಯರಾದ್ಮೇಲೆ ದೊಡ್ಡವರಾಗಿರ್ತಾರೆ. ಬಸವಾದಿ ಶರಣರಾಗಿರ್ಬೋದು, ನಾಲ್ಕು ದೊಡ್ಡ ಶರಣರಾಗಿ ಅವರೆಲ್ಲರೂ ಇದ್ದಾಗ ದೊಡ್ಡವರಾದರು, ಲಿಂಗೈಕ್ಯರಾದ್ಮೇಲೂ ದೊಡ್ಡವರಾದರು. ದೇಶಮುಖ ಅವರು ಇದ್ದಾಗ ದೊಡ್ಡವರಾಗಿದ್ದಾರೆ, ಇವತ್ತು ನಮ್ಮ ಕಣ್ಣೆದುರಿಲ್ಲ, ಇಲ್ದಾಗ ದೊಡ್ಡವರಾಗಿದ್ದಾರೆ. ಇನ್ನು ಕೆಲವರು ಇದ್ದಾಗ ದೊಡ್ಡವರು ಆಗಲಿಲ್ಲ, ಆದರೆ ಲಿಂಗೈಕ್ಯರಾದ್ಮೇಲೆ ಈಗ ಅವ್ರನ್ನ ಭಾಳ ಜನ ನೆನೆಸ್ತಾರೆ, ಇರ್ಬೇಕಾಗಿತ್ತಲ್ಲಪ್ಪ ಅಂತೇಳಿ. ಅಂಥವ್ರು ನಾವು ಉದಾಹರಣೆ ಕಾಣಲಿಕ್ಕೆ ಇರ್ತಾರೆ. ಹಂಗೆ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಇದ್ದಾಗೂ ದೊಡ್ಡವರಾಗಿ, ಇಲ್ದಾಗೂ ಸಹ ದೊಡ್ಡವರಾಗಿ ಇಷ್ಟೊಂದು ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಅಪರೂಪದ ಕುಟುಂಬಗಳಲ್ಲಿ ನಮ್ಮ ಬಿರಾದಾರ ಮನೆತನದ ಭೋಜರಾಜ್ ಅವರು ಒಬ್ಬರು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೋಡುವಾಗೆ ಭೋಜರಾಜ ಮುಖದಲ್ಲಿ ನಾವು ಕಾಣ್ತಾ ಇದ್ದೀವಿ, ಆ ಒಂದು ಕಳೆ ಕಾಣ್ತಾ ಇದೆ. ಕಾರಣ, ಭೋಜರಾಜರವರು ಇಂಡಿ ತಾಲೂಕಿಂದ ಇಲ್ಲಿಗೆ ಬಂದು ಇಲ್ಲಿ ಎಲ್ಲರ ಹಂಗೆ ಇದ್ಕೊಂಡು ಹೋಗ್ಲಿಲ್ಲ, ಒಂದು ಏನಾದರೂ ಸಾಧನೆ ಮಾಡ್ಬೇಕಂತ ಹಠ ಮಾಡಿ ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಇಷ್ಟೆಲ್ಲ ಓದಿಸಿ ದೊಡ್ಡವ್ರು ಮಾಡಿ ಒಂದು ಸಾಲಿ ತೆಗೆದಾರಲ್ಲ, ಸಾ ಒಂದು ಸಾಲಿ ಅಂದರೆ ನೂರು ದೇವಸ್ಥಾನಕ್ಕೆ ಸಮ ಅಂತ. ಒಂದು ಶಾಲೆ ಅಂತಂದರೆ ಸಾವಿರ ಜೈಲುಗಳನ್ನು ಮುಚ್ಚಿದಷ್ಟು ಪುಣ್ಯ ಬರುತ್ತೆ ಅಂತ ಹೇಳುವಂಥ ಕೆಲವು ನಿಜವಾದ ದೇವಾಲಯಪ್ಪ ಅಂದ್ರೆ ನಮ್ಮ ಶಾಲೆಗಳು ಅಂತ. ಆ ದೇವದಲ್ಲಿರ್ತಕ್ಕಂಥ ಶಿಕ್ಷಕರೇ ಒಂದು ರೀತಿಯಾಗಿ ನಮಗೆಲ್ಲ ದೇವರಿದ್ದಾಗ.
ಅಂಥ ಹಿನ್ನೆಲೆ ಒಳಗೆ ಆ ಒಂದು ಶಾಲೆಯನ್ನು ತೆರೆಯುವುದರ ಮೂಲಕವಾಗಿ ತಮ್ಮ ಕುಟುಂಬ ಕೇವಲ ಗೌಡಿಕೆ ಮಾಡ್ಕೊಂತಿದ್ರೆ ಸಾಲದು, ನಾನೊಬ್ಬ ಉದ್ಯೋಗಿ ಆದರೆ ಸಾಲದು, ಒಂದು ಶಾಲೆ ತೆಗಿಬೇಕು ಅಂತ ಸುಮಾರು ಇಪ್ಪತ್ತು ನಾಲ್ಕು ವರ್ಷಗಳ ಹಿಂದೆ ಈ ಶಾರದಾ ಮಂದಿರ ಎನ್ನುವಂಥ ಶಾಲೆ ತೆಗೆದು ಇವತ್ತು ಶಾಲೆ ಇವತ್ತು ಗಿಡವಾಗಿ ಎಮ್ಮರ ಬೆಳೆದಿದೆ. ಎಮ್ಮರ ಎಷ್ಟು ಬೆಳೆದಿದೆಯಪ್ಪ ಅಂದರೆ ಎಲ್ಲ ಶಾಲೆಗೆ ಬೆಳೆದಿಲ್ಲ. ಇಲ್ಲಿ ಓದಿರ್ತಕ್ಕಂಥ ಮಕ್ಕಳು ಮೆಡಿಕಲ್ ಆಫೀಸರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಕೆ ಬಿ ಒಳಗೂ ಕೆಲಸ ಮಾಡಕತ್ತ ಅನ್ನೋದನ್ನು ಪ್ರತ್ಯಕ್ಷವಾಗಿ ಕಣ್ಣು ಮುಂದೆನೇ ಸನ್ಮಾನ ಮಾಡಿ ತೋರ್ಸ್ಯಾರಪ್ಪ ಅಂದ್ರೆ ಇದು ಶ್ರೀಮಂತ ಮಕ್ಕಳನ್ನ ಶ್ರೀಮಂತ ಮಾಡುವಂಥ ಶಾಲೆಯಲ್ಲ, ಬಡ ಮಕ್ಕಳನ್ನ ಶ್ರೀಮಂತ ವಿದ್ಯಾರ್ಥಿಗಳು ಮಾಡುವಂಥ ಒಂದು ಅಪರೂಪದ ಶಾಲೆ ಅನ್ನೋದಾಗಿ ನಮ್ಮ ಭೋಜರಾಜ್ ಅವರ ಕನಸಿನ ಶಾಲೆ. ಇವತ್ತು ಐದು ಮಂದಿ ಮಕ್ಕಳು, ಅಶೋಕ್ ಮೊದಲು ಮಾಡಿಕೊಂಡು, ಕಾಮರಾಜನ ಮೊದಲು ಮಾಡಿಕೊಂಡು, ಅವರ ಐದು ಮಕ್ಕಳು ತಂದೆ ಹಾಕಿಕೊಟ್ಟಂಥ ಪರಂಪರೆಯನ್ನ ಇವತ್ತು ಮುಂದುವರಿಸುವಂಥ ಕೆಲಸವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಮತ್ತೊಂದು ಕುಟುಂಬಕ್ಕೆ ಒಂದು ಆದರ್ಶ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸಮಾಜದಲ್ಲಿ ಇಂದು ದ್ವೇಷ ಹೆಚ್ಚಾಗುತ್ತಿದೆ. ಮಕ್ಕಳನ್ನ ಬಂಡವಾಳವಾಗಿ ಬೆಳೆಸುತ್ತಿದ್ದಾರೆ ವಿನಃ ಭವಿಷ್ಯದ ಮಕ್ಕಳಾಗಿ ಬೆಳೆಸುತ್ತಿಲ್ಲ. ಇಂದು ಮಕ್ಕಳಿಗೆ ಸಂಸ್ಕಾರ ಕಲಿಸುವುದು ಅತಿ ಮುಖ್ಯವೆಂದು ಬಸವಜ ಶ್ರೀಗಳು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಇತ್ತೀಚೆಗೆ ಏನಾಗಿದೆಪ್ಪ ಅಂದರೆ ಭಿನ್ನಾಪ ಬಂದ್ರಪ್ಪ ಅದನ್ನು ದ್ವೇಷದ ಮೂಲಕವಾಗಿ, ಅದನ್ನು ಹತ್ಯೆಯ ಮೂಲಕವಾಗಿ, ಅದನ್ನು ಸುಡುವುದರ ಮೂಲಕವಾಗಿ ತೋರಿಸುವಂಥ ಘಟನೆ ಅದು ಎಂದೂ ಸಹ ಆಗಬಾರದು ಅಂತ. ಆ ಕಾರಣಕ್ಕೋಸ್ಕರ ಇದಕ್ಕೇನು ಕಾರಣಪ್ಪ ಅಂದರೆ ನಮ್ಮ ಮಕ್ಕಳನ್ನ ಬಂಡವಾಳದ ಮಕ್ಕಳನ್ನಾಗಿ ಬಳಸಕತ್ತೆ ಹೊರತು ಭವಿಷ್ಯದ ಮಕ್ಕಳಾಗಿ ಬಳಸ್ತಾ ಇಲ್ಲ. ಮಕ್ಕಳನ್ನ ನಡೆದೇವಪ್ಪ ಅಂತಂದರೆ ಅವನು ತುಂಬ ಚೆನ್ನಾಗಿ ಓದಬೇಕು, ಅವನು ದುಡಿ ಮಾಡ್ಬೇಕು, ಕೈ ತುಂಬ ಸಂಬಳ ತಗೋಬೇಕು, ಮನೆ ಮೇಲೆ ಮನೆ ಕಟ್ಟಬೇಕು ಅಂತ ಇಷ್ಟನ್ನೇ ಗಮನಿಸ್ಕೊತೀವಿ. ನನ್ನ ಮಗ ಸಮಾಜಕ್ಕೆ ಪ್ರತಿಭಾನ್ವಿತ ವಿದ್ಯಾರ್ಥಿ ಆಗಬೇಕು, ದೇಶಕ್ಕೆ ಉತ್ತಮ ಪ್ರಜೆ ಆಗ್ಬೇಕು ಅಂತ ಯಾರು ಬಯಸ್ತಾರ. ನಾನು ಹತ್ತು ಲಕ್ಷ ರೂಪಾಯಿ ಮಗಳನ್ನ ಡೊನೇಷನ್ ಹಾಕ್ಯಾನಪ್ಪ ಅಂದರೆ ಅವನು ಓದಿ ನೌಕರಿ ಮಾಡ್ಕೊಂಡು ಹತ್ತಕ್ಕೆ ನಾಲ್ಕು ಪಟ್ಟು ದುಡಿದು ತಿಂಗಳ ಪಗಾರ ಕೊಡಂಗೆ ಆಗ್ಬೇಕು ಅಂತೇಳಿ ಮಕ್ಕಳ ಮೇಲೆ ಬಂಡವಾಳವನ್ನು ಹೇರಿ ಬಂಡವಾಳದ ಮಕ್ಕಳಾಗಿ ಬೆಳೆಸೋ ಪ್ರಯತ್ನ ಮಾಡಕತ್ತೀವಿ ಹೊರತು ಭಾರತದ ಭವಿಷ್ಯ ಹುಟ್ಟಿಸುವಂಥ ಮಕ್ಕಳಾಗಿ ನಾವು ಪರಿವರ್ತನೆ ಪ್ರಯತ್ನ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಮಕ್ಕಳಲ್ಲಿ ಎಲ್ಲೇ ಒಂದ್ ಕಡೆ ನಮ್ಮ ಮಕ್ಕಳು ಅಪ್ಪ ಅಮ್ಮ ಅವ್ರೇನು ಕಷ್ಟಪಟ್ಟು ಓದ್ಸಿರ್ ಬಿಡಪ್ಪ, ಓದಿಸಿರ್ಬೋದು, ಅವ್ರು ಡ್ಯೂಟಿ ಅವ್ರು ಮಾಡಿರಂತ ಅವರಲ್ಲೇ ಆ ಸಂಸ್ಕಾರದ ಕೊರತೆ ಕಾಣ್ತದೆ. ಹಾಗಾಗ ಬೇಡ. ನಮ್ಮ ಮಕ್ಕಳು ನೂರಕ್ಕೆ ನೂರಷ್ಟು ಮಾರ್ಕ್ಸ್ ತೆಗೆದುಕೊಂಡು ಆಗದೇ ಇದ್ರೂ ಪರವಾಗಿಲ್ಲ, ಅವ್ನು doctor, engineer, I S ಆದರೂ ಪರವಾಗಿಲ್ಲ, ಆದರೆ ಈ ನಾಡಿಗೆ ದೇಶಕ್ಕೆ ಮಾರಕ ಆಗದೆ ಇರ್ತಕ್ಕಂಥ ಮಕ್ಕಳಾದರೆ ಅದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದಿಲ್ಲ ಎನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕಾರ್ಯಕ್ರಮದಲ್ಲಿ ದಿವಂಗತ ಭೋಜರಾಜ್ ಬಿರಾದರ್ ಅವರ ಮಿತ್ರರಾದ ಬಾಪುಗೌಡ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡ ವೈಎಚ್ ವಿಜಯಕರ್ ದಿವಂಗತ ಭೋಜರಾಜ್ ಅವರೊಂದಿಗಿನ ಒಡನಾಟ, ಅವರ ಆದರ್ಶ ಜೀವನದ ಬಗ್ಗೆ ವಿವರಿಸಿದರು.
ಮೊದಲೇ ಇವರು ಗ್ಯಾಂಗ್ಮನ್ರಾಗಿ ಕೆಲಸ ಮಾಡ್ತಿದ್ರು, ವರ್ಕ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿದ್ರು. ಇವರಿಗೆ ಒಂದು ಕಾಯಮಾದಂಥದ್ದು ಎಪ್ಪತ್ತೊಂದನೇ ಇಸ್ವಿ. ಆ ನಂತರ ಇವರು ತಮ್ಮ ಶಿಕ್ಷಣ ಬಗ್ಗೆ ತಮ್ಮ ವಿಚಾರವನ್ನ ಮಕ್ಕಳಿಗೆ ಹೇಳಿಕೊಂಡಾಗ ಅವರಿಂದ ಈ ಒಂದು ಶಾಲೆ ಪ್ರಾರಂಭ ಆಯಿತು. ಆ ಶಾಲೆ ಪ್ರಾರಂಭವಾದ ನಂತರ ಅದು ಹೇಗೆ ಮುನ್ನಡೀತು ಅನ್ನುವಂಥದ್ದು ವಿಚಾರ ಕೂಡ ತಮಗೆಲ್ಲರಿಗೂ. ನನ್ನ ದೋತ್ರ ಅಷ್ಟು ಪ್ರೇಮ, ಇದರಿಂದ ಆ ಒಂದು ದೋತ್ರ ಒಗೆಯುವಂಥ ಕೆಲಸವನ್ನು ಕೂಡ ಆ ತಾಯಿಯವರು ಮಾಡ್ತಿದ್ರು. ಅವರು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಡೆಸ್ಕೊಂಡು ಹೋಗ್ತಿದ್ರು. ಅವರು ಮೊನ್ನೆ ಈಗ ಒಂದು ನಾಲ್ಕಾರು ವರ್ಷದಿಂದ ಅವರ ತಾಯಿಯವರು ತೀರ್ಕೊಂಡು ತೀರ್ಕೊಂಡಾಗ ಬಹಳಷ್ಟು ವ್ಯಥೆ ಪಟ್ಟರು, ದುಃಖ ಪಟ್ಟರು.
ಈ ಊರಿಗೆ ಬಂದಂತ ಮಾನ್ಯ ದಿವಂಗತ ಲಿಂಗೈಕ್ಯ ಭೋಜರಾಜ್ ಅವರು ಅವರೇನು ದೊಡ್ಡ ಶ್ರೀಮಂತರಾಗಿ ಇಲ್ಲಿಗೆ ಬರಲಿಲ್ಲ. ಒಂದು ಕೆಲಸವನ್ನ ಹಿಡ್ಕೊಂಡು ಬಂದ್ರು, ಅದು ಪಿ ಡಬ್ಲ್ಯೂ ಡಿಯಲ್ಲಿ ಇನ್ಸ್ಪೆಕ್ಟರ್ ವರ್ಕ್, ಇನ್ಸ್ಪೆಕ್ಟರ್ ಅಂತಕ್ಕಂಥ ಒಂದು ವರ್ಕ್ ಅದು. ಅವತ್ತಿನ ಇನ್ಸ್ಪೆಕ್ಟರ್ ಇವತ್ತಿನ ಬಹುಶಃ ಸಾಹೇಬರು ಹೇಳ್ಬೋದು ಎಂಜಿನಿಯರ್ಗೂ ಹೆಚ್ಚಿನ ತಾಕತ್ತಿತ್ತು. ಅವ್ರು ಹೆಂಗಿದ್ರು ಅಂತಂದ್ರ, ಯಾರಾದ್ರೂ ಒಬ್ಬ ಸಣ್ಣ ಹುಡುಗ ಈ ದಾರಿಯಲ್ಲಿ ಹೊಂಟಿದ್ದ ಅಂದ್ರೆ ಅವನು ಕರೆದು ಮಾತಾಡಿಸಿ, ಏನ್ ನಿನ್ನ ಹೆಸರ, ಏನ್ ಮಾಡ್ತಿದಿ, ಸಾಲಿಗೆ ಹೋಗ್ತೀಯನೋ, ನಿಮ್ಮಪ್ಪ ಏನ್ ಮಾಡ್ತಾ, ಇದನ್ನು ಕೇಳುವ ಸ್ವಭಾವ ಅವ್ರಿಗೆ. ಈ ಸ್ವಭಾವ ನನಗೆ ಯಾವಾಗ ಗೊತ್ತಾಯಿತು ಅಂದ್ರ, ನಾಲ್ಕು ವಾರದಾಗ ದಿವಂಗತ ದೇಶಮುಖರ ಕೈಯಲ್ಲಿ ನಾವೆಲ್ಲ ಕೆಲಸ ಮಾಡೋರು ರಾಜಕಾರಣ. ಅನೇಕ ಜನ ನಮ್ಮಲ್ಲೇ ಇವತ್ತೊಬ್ಬ ಸೆಟಪ್ ಚಲುವಾದಂತ I B ಒಳಗೆ ಇವತ್ತಿಗೂ ದುಡಿತಾನ ಅವನ. ಅವತ್ತಿನಿಂದ ಇವತ್ತಿನವರೆಗೂ ಅವನಲ್ಲಿ ಸೇರಿಸೋದಕ್ಕೆ ಕಾರಣ ಅದೇ ಗೌಡ್ರಿ ಅಂತಾನೆ ಹೇಳ್ತಾರೆ. ಇಂಥ ಅವರು ನೂರಾರು ಮಂದಿ ಅವ್ರು ಇರುವುದು ವರ್ಕ್ ಇನ್ಸ್ಪೆಕ್ಟರ್. ಆದರೆ ಅವರಲ್ಲಿರ್ತಕ್ಕಂಥ ದೊಡ್ಡ ಶಕ್ತಿ, ಅವರಲ್ಲಿರ್ತಕ್ಕಂಥ ಒಂದು ಕಾ ಜನರನ್ನ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ, ಬಡವರನ್ನ ಹತ್ತಿರಕ್ಕೆ ಕರಿತಕ್ಕಂಥ ಶಕ್ತಿ, ಶೈಕ್ಷಣಿಕ ಮೌಲ್ಯಗಳನ್ನ ಮಕ್ಕಳ ಮನಸ್ಸಿನಲ್ಲಿ ಹಾಕಿರೋದ್ರಿಂದನೇ ಆ ಮಕ್ಕಳು ಅವರೇನು ದೊಡ್ಡ ಶ್ರೀಮಂತರಲ್ಲ. ಈ ಶಿಕ್ಷಣ ಸಂಸ್ಥೆಗೆ ಸಾಹೇಬ್ರ ಅಂತ ಒಂದು ಆರ್ಥಿಕವಾದ ದೊಡ್ಡ ಹಿನ್ನೆಲೆ ಅಂತೂ ಇಲ್ಲವೇ. ಆದ್ರೆ ಅದಕ್ಕೆ ಹಿನ್ನೆಲೆ ಇರೋದು ಆ ಪುಣ್ಯಾತ್ಮನ ಎಲ್ಲರನ್ನ ಕರೆದುಕೊಂಡು ಹೋಗ್ತಕ್ಕಂಥ, ಅದರಲ್ಲೂ ಮುಖ್ಯವಾಗಿ ಮಧ್ಯಮ ವರ್ಗದ ಯುವಕರನ್ನ, ಮಕ್ಕಳನ್ನ ಈ ಶಾಲೆಯಲ್ಲಿ ನೂರಕ್ಕೆ ತೊಂಬತ್ತರಷ್ಟು ಮಧ್ಯಮದ ವರ್ಗದ ಮಕ್ಕಳು ಅವ್ರು ಯಾವುದೇ.
ಕಾರ್ಯಕ್ರಮದಲ್ಲಿ ಶಾರದಾ ಶಾಲೆಯಲ್ಲಿ ಕಲಿತು ಇಂದು ಡಾಕ್ಟರ್, ಇಂಜಿನಿಯರ್, ಇತರೆ ಉನ್ನತ ಹುದ್ದೆಯಲ್ಲಿರುವ ಹಿರಿಯ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು.
ಕಾರ್ಯಕ್ರಮ ಇವತ್ತು ನಡೆದಿದ್ದು ಬಹಳ ಸಂತೋಷವನ್ನು ತಂದಿದೆ. ಮತ್ತು ನಾನು ಕೂಡ ನಮ್ಮ ಕಾಮರಾಜ್ ಅವರ ಚಿಂತನೆಯನ್ನು ನೋಡ್ತಾ ಇರ್ತೀನಿ. ನಾನು ನಮ್ಮ ಪಾಟೀಲ್ ಗುರುಗಳು ಹೇಳಿದ್ರು, ಅಂಥವ್ರು ನಮ್ಮಂಥವ್ರ ಜೊತೆಗೆ ಇರಬೇಕು ಅನ್ನೋದನ್ನು ನಮ್ಮ ಈ ವಿಜಯಕರ್ ಅವರು ಕೂಡ ಹೇಳಿದ್ರು. ಯಾಕಂದ್ರೆ ಅವರ ಚಿಂತನೆ, ಅವರ ತಂದೆಯವರ ಬಿಟ್ಟು ಹೋಗಿರುವಂತ ಚಿಂತನೆ, ಕನಸುಗಳೇನಿದಾವು ಆ ನನಸು ಮಾಡುವಂತ ನಿಟ್ಟಿನಲ್ಲಿ ಕಾಮರಾಜ್ ಅವರು ಅವರ ಕುಟುಂಬದ ಸೋದರರು ಮುಂದುವರೆಸ್ತಾರ ಒಂದು ವಿಶ್ವಾಸ ಇದೆ. ಅದಕ್ಕೆ ಖಂಡಿತವಾಗಿ ಈ ಸಂಸ್ಥೆ ಜೊತೆಗೆ ನಾನು ಕೂಡ ಒಬ್ಬ ನಿಮ್ಮ ಸೋದರನಾಗಿ ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಮುದ್ದೇಬಿಹಾಳ ನಮ್ಮ ಆ, ಮತಕ್ಷೇತ್ರದ ಈ ಕಡೆ ಹೊಳೆದಂಡಿ, ನನ್ನ ಊರು ಆ ಕಡೆ, ಈ ಕಡೆ ನಾನು ಕೂಡ ಒಬ್ಬ ರೈತನ ಮಗನೇ. ನಾನು ಹಾವರ್ಗಿಯಲ್ಲೇ ಜನಿಸಿದಂತವನು. ಯಾಕಂದ್ರೆ ಒಂದು ಕಾಲ ಇತ್ತು, ಬಹುತೇಕ ಅಖಂಡ ಜಿಲ್ಲೆ ಇದ್ದಾಗ ನಮ್ಮ ತಂದೆಯವರು ಇಲ್ಲಿ ಉಸ್ತುವಾರಿ ಸಚಿವರಾಗಿದ್ರು. ಬಹುತೇಕ ತಮಗೆಲ್ಲ ಗೊತ್ತಿರುವಂತ ವಿಷಯ. ಯಾಕಂದ್ರೆ ಈ ಒಡನಾಟ ಮುದ್ದೇಬಿಹಾಳ ಜೊತೆಗೆ ಅಂದ್ರೆ ನಾವು ಬೀಗ್ರ ಅಂತೀವಿ ನಾವು ಮುದ್ದೇಬಾಳದವ್ರಿಗೆ. ಯಾಕಂದ್ರೆ ನಾಲ್ತಾಡದವ್ರು ನಮ್ಗೆಲ್ಲರೂ ಬೀಗ್ರ, ಅದಕ್ಕೆ ನಾವು ಅವ್ರಿಗೆ ಬೀಗ್ರ ಅಂತ ಹೇಳ್ತೀವಿ. ಆ ಒಂದು ಪ್ರೀತಿ, ವಿಶ್ವಾಸ, ಬಾಂಧವ್ಯ ಯಾವತ್ತೂ ಕೂಡ ನಮ್ಮ ಮುದ್ದೇಬಿಹಾಳ ಮತಕ್ಷೇತ್ರದ ಮೇಲೆ ಮತ್ತು ಇಲ್ಲಿರುವಂತಹ ನಮ್ಮ ಎಲ್ಲ ಆ, ಇವತ್ತು ಜನಾಂಗದ ಮೇಲೆ ಪ್ರೀತಿ ವಿಶ್ವಾಸ ಇದೆ. ಆ ಪ್ರೀತಿ ವಿಶ್ವಾಸವನ್ನ ಸದಾಕಾಲ ಉಳಿಸಿಕೊಂಡು ಹೋಗುವಂತ ನಿಟ್ಟಿನಲ್ಲಿ ನಾನು ಕೂಡ ಪ್ರಯತ್ನವನ್ನ ಖಂಡಿತವಾಗಿ ಯಾವ ರೀತಿ ನಮ್ಮ ತಂದೆಯವರು ಒಂದು ಪರಂಪರೆಯನ್ನ ಹಾಕಿಕೊಟ್ಟಿದ್ದಾರೆ ಅದರಲ್ಲಿ ಖಂಡಿತವಾಗಿ ನಾನು ನಡೆದು ತೋರಿಸ್ತೇನೆ. ಯಾಕಂದ್ರೆ ನಮ್ಮ ಪೂಜ್ಯರು ಕೂಡ.
ಶಾಲೆ ಇನ್ನು ನಮ್ಮ ಕಾಮರಾಜು ಕುಟುಂಬ ಶಾಲೆ ಜೊತೆ ಜೊತೆಯಲ್ಲಿ ಸಮಾಜ ಅಂತ, ತಾಲೂಕು ಅಂತ, ಇಲ್ಲಿ ಎಲ್ಲ ಕೇವಲ ಲಿಂಗಾಯತರು ಅಷ್ಟೇ ಅಲ್ಲ, ಎಲ್ಲ ಜಾತಿಗಳ ಮನದೊಳಗೆ ಎಲ್ಲ ಜಾತಿಗಳ ಜನರ ಜೊತೆಯಲ್ಲಿ ಭಾಳ ಒಡನಾಟ ನಮ್ಮ ಕಾಮರಾಜ್ ಬಿರಾದಾರ್. ಯಾಕೆಂದ್ರೆ ಅವನು ಕೇವಲ ಲಿಂಗಾಯತರ ಜೊತೆಗೆ ಅಷ್ಟೇ ಅನ್ನುವಂಥದ್ದಿಲ್ಲ, ಎಲ್ಲ ಸಮಾಜ ಜೊತೆಯಲ್ಲಿ. ಇಸ್ಲಾಂ ಸಮಾಜದವರು ಸಹ ಅವನು ಕಾಮರಾಜನ ಪ್ರೀತಿ ಮಾಡ್ತಾರೆ, ಬ್ರಾಹ್ಮಣ ಸಮುದಾಯದವರು ಕಾಮರಾಜನ ಪ್ರೀತಿ ಮಾಡ್ತಾರೆ, ಹಾಲು ಮತ್ತವರು ಪ್ರೀತಿ. ಯಾಕೆ ನಾನು ಅನೇಕ ಕಾರ್ಯಕ್ರಮ ಬಂದಾಗ ಯಾವ್ದಾದ್ರು ಜಾತಿ ಜನಾಂಗದವರು ಕೂಡು ಸಮಾಜ ಕರಿಬೇಕಪ್ಪ ಅಂದ್ರೆ ಕಾಮರಾಜ್ ಹೇಳ್ತಾರೆ, ಅವ್ನು ಒಪ್ಪಿಸ್ಬಿಡ್ತಾರೆ, ಮುಗಿದೋದು. ಅಷ್ಟು ಮಟ್ಟಿಗೆ ಎಲ್ಲ ಸಮಾಜ ಜೊತೆ ಇವತ್ತು ಕಾಮರಾಜ್ ಭಾಳ ಪ್ರೀತಿಯಿಂದ ಇದ್ದಾನೆ. ಅವನು ಕಾಮರಾಜ್ ಹೆಂಗಪ್ಪ ಅಂತಂದರೆ ಒಂಥರ ನಿಷ್ಠುರ ಅಂತ. ಹನ್ನೆರಡು ಶತಮಾನದ ಅಂಬಿಗರ ಚೌಡ ಇದ್ದಂತೆ, ಭಯಂಕರ ನಿಷ್ಠುರ ಅಂತ. ಕೆಲವು ಟೈಮ್ ಮಾತು ಹೊರಟ, ನಮ್ಮ ಸಾಹೇಬ್ರಿಗೆ ಸಿಟ್ಟಾಕಾರ ಮಾತು ಹೊರಟ ಹೃದಯ ಮಾತ್ರ ಭಾಳ ಸ್ವಚ್ಛ ಇರುತ್ತೆ ಅಂತ. ಭಾಳ ಜನ ಸಿಟ್ಟಿದ್ದವ್ರಲ್ಲೇ ಪ್ರೀತಿ ಜಾಸ್ತಿ ಇರುತ್ತೆ ಅಂತ. ಸಿಟ್ಟು ಮಾಡ್ಕೊಂಡ್ಬಿಡ್ತಾರೆ, ಆಮೇಲೆ ಮತ್ತೆ ಸರಿಯಾಗ್ಬಿಡುತ್ತೆ ಬಿಡ್ತೀವಿ. ನಿಷ್ಠುರವಾಗಿ ಒಟ್ಟಾರೆ ಸಮಾಜ ವಿಚಾರ ಬಂದಾಗ ನೇರವಾಗಿ ಯಾರಾದ್ರೂ ತಪ್ಪು ಮಾಡ್ತಾರಪ್ಪ ಅಂದ್ರೆ ತಪ್ಪು ಮಾಡ್ಯಾರ ಬುದ್ಧಿ ಅಂತ ಹಂಗೆ ಪ್ರತ್ಯೇಕ.
ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಕುಂಟೋಜಿ ಹಿರೇಮಠ ಸಂಸ್ಥಾನದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗಣ್ಯರಾದ ಬಸವರಾಜ್ ಮುಟ್ಗಿ, ಸಮಾಜ ಸೇವಕ ಸಿಬಿ ಅಸ್ಕಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಶಿವಶಂಕರಗೌಡ ಹಿರೇಗೌಡರ್, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ಸತೀಶ್ ಕುಮಾರ್ ಒಸ್ವಾಲ್, ಬಾಬು ಸೋಕಾರ್ ಮೈತ್ರಿ, ಪ್ರಭುರಾಜ್ ಕಲಬುರ್ಗಿ, ಅಂಬರೀಶ್ ಗುಳಿ, ಚನ್ನಪ್ಪ ಕಂಟಿ, ಶಿಕ್ಷಣ ಸಂಸ್ಥೆಯ ಅಶೋಕ್ ಬಿರಾದಾರ್, ಕಾರ್ಯದರ್ಶಿ ಶಿವಕುಮಾರ್ ಬಿರಾದಾರ್, ಕಾಮರಾಜ್ ಬಿರಾದಾರ್, ಶಾಂತಕುಮಾರ್ ಬಿರಾದಾರ್, ಸುರೇಶ್ ಬಿರಾದಾರ್, ಪಿಂಟು ಸಲಿಮನಿ, ಆಸಿಫ್ ಔಟಿ, ಸದುಮಠ್, ಹುಸೇನ್ ಮುಲ್ಲಾ, ಮುತ್ತುಗೌಡ ರಾಯಗೊಂಡ್, ಬಸವರಾಜ್ ಅಂಗಡಿಗೇರಿ, ಹನುಮಂತ ನಲವಡೆ, ಜಗದೀಶ್ ಲಕ್ಷಟ್ಟಿ, ಸಂಗಣ್ಣ ಮೇಲಿನಮನಿ, ರವಿ ಗುಳಿ ಸೇರಿದಂತೆ ಬಿರಾದಾರ್ ಪರಿವಾರದ ಸದಸ್ಯರು, ಹಿತೈಷಿಗಳು, ಹಿರಿಯ ವಿದ್ಯಾರ್ಥಿಗಳು, ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಸಂಗಮೇಶ್ ಶಿವನಗಿ ತಂಡ ಸಂಗೀತ ಸೇವೆಯನ್ನ ಸಲ್ಲಿಸಿದರು.